ನೀವಿನ್ನೂ ನಿಮ್ಮ DIAMOND KANNADA ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇಂದು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಕೋರ್ಟ್ ಮುಂಭಾಗ ಆವರಣದಲ್ಲಿ ಪ್ಯಾಲೆಸ್ ಟೊಯೋಟಾ ಗ್ರಾಮೀಣ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ಕೆ ಆರ್ ಪೇಟೆ ತಾಲೂಕಿನ ಶಾಸಕರಾದಂಥ ಎಚ್ ಟಿ ಮಂಜೂರ್ ಅವರ ಸಹೋದರ ಎಚ್ ಟಿ ಲೋಕೇಶ್ ರವರು ಕಾರ್ಯಕ್ರಮದ ಉದ್ಘಾಟನೆ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ದೊರಕಿಸಲಾಯಿತು.
ಅಂತ ಲೋಕೇಶ್ ಅವರು ಆಗಮಿಸಿರ್ತಾರೆ. ಸೊ ಅವರು ದೀಪವನ್ನ ಬೆಳಗುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಲಿದ್ದಾರೆ.
ಇನ್ನು ಪ್ಯಾಲೆಸ್ ಟೊಯೋಟಾರವರ ವತಿಯಿಂದ ಸ್ಪಾಟ್ ಬುಕ್ಕಿಂಗ್ಗಳಿಗೆ ಹೆಚ್ಚುವರಿ ರಿಯಾಯಿತಿ, ಹಳೆಯ ಕಾರನ್ನು ಹೊಸ ಟೊಯೋಟಾ ಕಾರ್ಗೆ ಎಕ್ಸ್ಚೇಂಜ್ ಆಫರ್, ವಿವಿಧ ಫೈನಾನ್ಸ್ ಆಯ್ಕೆಗಳಿಗೆ ಕಡಿಮೆ ಬಡ್ಡಿದರದಲ್ಲಿ ತ್ವರಿತ ಮಂಜೂರಾತಿ, ಪಿರಿಯಾಡಿಕ್ ಮೇಂಟೆನೆನ್ಸ್ ಸರ್ವಿಸ್ ಮತ್ತು ಫ್ರೀ ಇಪ್ಪತ್ತು ಪಾಯಿಂಟ್ ಚೆಕಪ್ ಮತ್ತು ಇ ಎಂ ಐ ಸುಲಭ ಕಂತಿನಲ್ಲಿ ಪ್ರಾರಂಭವಾಗುತ್ತದೆ ಎಂದು ಮಾಹಿತಿಯನ್ನು ತಿಳಿಸಿದರು. ಇನ್ನು ಟೊಯೋಟಾ ಪ್ಯಾರಡೈಸ್ ರವರ ವತಿಯಿಂದ ನಡೀತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಐದು ಪರ್ಸೆಂಟ್ ಮೇಲೆ ರಿಯಾಯಿತಿ ಇದೆ, ಟೆನ್ ಪರ್ಸೆಂಟ್ ಲೇಬರ್ ರಿಯಾಯಿತಿ ಇದೆ, periodic maintenance, general repair, oil change ಮತ್ತು ಇಪ್ಪತ್ತು ಪರ್ಸೆಂಟ್ ಫ್ರೀ ಚೆಕಪ್. ಈ ಒಂದು ಕಾರ್ಯಕ್ರಮವು ಹದಿಮೂರು ಮತ್ತು ಹದಿನಾಲ್ಕನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಆ, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಕೋರ್ಟ್ ಮುಂಭಾಗ, ಕೃಷ್ಣರಾಜಪೇಟೆ, ಮಂಡ್ಯ. ವಿವರಗಳಿಗೆ ಸಂಪರ್ಕಿಸಿ nine five three eight eight seven four nine zero seven eight nine seven double one eight nine four three eight.
so ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳು ದಯವಿಟ್ಟು ಈರಪ್ಪನವರು ಮಾತುಗಳನ್ನು ಹೇಳಬೇಕು ಅಂತ.
ಈ ತಾಲೂಕಿನ ಕೆ ಆರ್ ಪೇಟೆ ಜನತೆ ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಎಚ್ ಟಿ ಲೋಕೇಶ್ ರವರು ಮನವಿ ಮಾಡಿದ್ದಾರೆ.
ಎಲ್ಲ ಶುಭವಾಗಲಿ. ಜೊತೆಗೆ ನಮ್ಮ ಕೇರ್ಪೇಟೆಯಲ್ಲಿ ನಮ್ಮ ಇರೋದ್ರಿಂದ ಟೊಯೋಟೋದು ತುಂಬ ಒಳ್ಳೆಯದಾಗಲಿ, ಜಾಸ್ತಿ ಬುಕ್ಕಿಂಗ್ ಆಗಲಿ.
ವರದಿ DIAMOND TV, K R ಪೇಟೆ.
ಜೊತೆಗೆ ನಮ್ಮ ಪೇಪರ್ ಮಂಜಣ್ಣ ಇದ್ದಾರೆ, ನಮ್ಮ ಮಧು ಇದ್ದಾರೆ. ಅವ್ರಿಗೆ ಈ ಎರಡು ದಿವಸದಲ್ಲಿ ಎಲ್ಲ ಯೂಟ್ಯೂಬ್ ಏನು ಚಾನಲ್ ಇದಿದೆ, ಸೋಷಿಯಲ್ ಮೀಡಿಯಾ ಇದೆ, ಎಲ್ಲ ಹಾಕಿ ಆಲ್ಮೋಸ್ಟ್ ಅವರು ಒಂದು ಹೇಳಿದ್ರು ನಮ್ಮ ಇವರು ಈ ಲೋನ್ ಸ್ಪಾಟಲ್ಲೇ ಲೋನು. ನಮ್ಮ ಜೊತೆಗೆ ನಮ್ಮಣ್ಣ ಹೇಮಣ್ಣ ಮತ್ತು ಮೋಹನಣ್ಣ, ನಮ್ಮ ದಿನೇಶಣ್ಣ ಜೊತೆ ಬಂದ್ವಿ. ಈಗ ಬಂದಾಗ ಎಲ್ಲ ಒಳ್ಳೇದಾಗಲಿ ಅಂತ ಹಾರೈಸ್ತಾ ನಿಮಗೆಲ್ಲ ಧನ್ಯವಾದ.
ಟೊಯೋಟಾ ಕಂಪನಿಯವರು ಈ ಸೇಲ್ಸ್ ಎಂಕರೇಜ್ ಮಾಡ್ತಾ ಇರೋದು, ಸೇಲ್ಸ್ ಪ್ರಮೋಷನ್ ಮಾಡ್ತಾ ಇರೋದು ಬಹಳ ಖುಷಿ ತಂದಿದೆ. ಸೊ ಅದಕ್ಕಾಗಿ ಅವರಿಗೆ ನಾನು ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದರೆ ಈ ಈ ರೀತಿಯ ಮಾರ್ಕೆಟಿಂಗ್ ಏನಿದೆ, ಅದು ನಮ್ಮ ವಿದ್ಯಾರ್ಥಿಗಳಿಗೆ ಆ, ಒಂದು ಆ, ಒಂದು ರೀತಿಯ ಆ, ಉತ್ತೇಜನವನ್ನು ನೀಡುತ್ತೆ. ಅಥವಾ ಈ ರೀತಿ ಕಾರುಗಳನ್ನು ಸೇಲ್ ಮಾಡ್ತಾರೆ ಅನ್ನೋ ಒಂದು ವಿಚಾರ ಮಕ್ಕಳಿಗೆ ಗೊತ್ತಾಗುತ್ತೆ, ಡಿಪ್ಲೊಮಾ ಮಕ್ಕಳಿಗೆ. ನಮ್ಮಲ್ಲಿ ಡಿಪ್ಲೊಮಾ ಮೆಕ್ಯಾನಿಕಲ್ ಇದೆ. ಮೆಕ್ಯಾನಿಕಲ್ ಮಕ್ಕಳಿಗೆ ಆಟೋಮೊಬೈಲ್ಗೂ ಬಹಳ ಅನ್ಯೋನ್ಯ ಸಂಬಂಧ. ಸೊ ಕಾರ್ ಬಗ್ಗೆ ಬಹಳ ಮಕ್ಕಳಿಗೆ ಆಸಕ್ತಿ ಇರುತ್ತೆ, ಡಿಪ್ಲೊಮಾ ಮಕ್ಕಳಿಗೆ. ಸೊ ಈ ರೀತಿಯ ಒಂದು ಸೇಲ್ಸ್ ಪ್ರಮೋಷನ್ ಅನ್ನ ನಮ್ಮ ಸಂಸ್ಥೆನಲ್ಲಿ ಆಯೋಜಿಸಿದ್ದೀರಾ. ನಿಮಗೆಲ್ಲ ಒಳ್ಳೇದಾಗಲಿ, ಹೆಚ್ಚು ಹೆಚ್ಚು ಸೇಲ್ ಆಗಲಿ, ಟೊಯೋಟಾ ಕಂಪನಿಗೆ ಇನ್ನು ಮುನ್ನ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಒಳ್ಳೆಯ ಪ್ರಾಫಿಟ್ ಬಂದು ಅದು ಹೆಸರು ಮಾಡಲಿ, ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕಂಪ್ನಿಯಾಗಿ ಅದು ಮುಂದುವರಿಯಲಿ ಅಂತ ನಾನು.
ಒಂಬತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಇದು ಮೈಲೇಜ್
ಇದರಲ್ಲಿ ನಿಮ್ಗೆ ಎರಡು ತರ ಬರುತ್ತೆ. ಒಂದು ಒನ್ ಪಾಯಿಂಟ್ ಟೂ ಲೀಟರ್ engine, ಅದು ಬಿಟ್ಟರೆ ಒನ್ ಲೀಟರ್ ಟರ್ಬೋ. ಹದಿನಾಲ್ಕು ಲಕ್ಷದ ಹನ್ನೊಂದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಎಷ್ಟು ಬಜೆಟ್ ಅಲ್ಲಿ ಸೆವೆನ್ ಸೀಟರ್ ವೆಹಿಕಲ್ ನೋಡ್ಕೊಂಡಿದ್ರೆ ಟೊಯೋಟಾ ರೂಮಿಯೋ ಮೈಲ್ಡ್ ಹೈಬ್ರಿಡ್ ಬರುತ್ತೆ. ಇದು ಬಂದು ನಿಮಗೆ ಹದಿಮೂರುವರೆ ಲಕ್ಷ, ಹದಿನೈದುವರೆ ಟಾಪ್ ಎಂಡ್ ಅಲ್ಲಿ.
ಏನಂತಂದ್ರೆ ನಮ್ಮ ತಾಲೂಕಿಗೆ ಬಂದು ಒಂದು ಮೇಳ ಮಾಡಿಕೊಂಡಿರೋದು ಟೊಯೋಟಾದು ತುಂಬ ಸಂತೋಷ. ಜೊತೆಗೆ ಅದು ದೊಡ್ಡದಾಗಿ ಬೆಳೆ ಅಂತ ಹಾರೈಸ್ತೀವಿ, ಅಲ್ಲೇ ದೊಡ್ಡದಾಗಿ ಬೆಳೆದೈತೆ. ಆಲ್ಮೋಸ್ಟ್ ನಮ್ಮ ತಾಲೂಕಲ್ಲೂ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅವೇ ವೆಹಿಕಲ್ ಇದೆ. ಕೆಲವರಿದ್ರೆ ಎಲ್ಲರೂ ಎಕ್ಸ್ಚೇಂಜ್ ಇದ್ದರೆ ಒಳ್ಳೆ ಆಫರ್ ಇದೆ, ಒಳ್ಳೆ ಪಾರ್ಟಲ್ಲಿ ಟ್ರೈನಿಂಗ್ ಕೊಡೋಕ್ಕೆಲ್ಲ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ತುಂಬ ಒಂದು ಒಳ್ಳೆ ಅವಕಾಶದಿಂದ ನಮ್ಮ ತಾಲೂಕಲ್ಲಿ ಮಾಡೋದು ಪ್ರೀತಿಯಿಂದ ಒಂದು ಮಾಡಿ ಮಾಡೋ ಪಕ್ಕ ಅಕ್ಕಪಕ್ಕದವ್ರಿಗೆ ಹೇಳಿ. ನಮ್ಮ ಚಂದ್ರಶೇಖರ್ ಎಲ್ಲರೂ ಇಲ್ಲಿ ಮಾಹಿತಿ ಕೊಡ್ತಾರೆ ಏನಂತ, ಕೆಲವು ಸ್ಪಾಟಲ್ಲೇ ಲೋನು, ಕೆಲವೊಂಥರ ಬೆನಿಫಿಟ್ ಜಾಸ್ತಿ ಇದೆ.
ಚಂದ್ರಸಿಂಗ್
ಹಾಗಾಗಿ ನಮ್ಮ ತಾಲೂಕರಿಗೆ ಮಾಡಿ ಅಂತ ಖುಷಿ ಪಡ್ತೀನಿ, ಮಾಡಲಿ ಅಂತ ಸಂತೋಷ ಪಡ್ತೀನಿ.
ಸರ್,
ನಮ್ಮ ತಾಲೂಕಿಗೆ ಬಂದರೆ ಇವ್ರು ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಬಿಸ್ನೆಸ್, ಒಳ್ಳೆ ಬುಕ್ಕಿಂಗ್ ಆಗಲಿ ಅಂತ ಹಾರೈಸ್ತಾ ಶುಭಾಶಯ.
ಕೆ ಆರ್ ಪೇಟೆ ತಾಲೂಕು ಅತಿ ಮಂಡ್ಯ ಜಿಲ್ಲೆಗೆ ಅತಿ ಶ್ರೀಮಂತ ತಾಲೂಕು ಕೆ ಆರ್ ಪೇಟೆ ತಾಲೂಕು, ಅತಿ ಹೆಚ್ಚು ಉದ್ಯಮಿಗಳಿರುವಂಥ ತಾಲೂಕು. ಏನದಕ್ಕೆ ಇಷ್ಟಪಡ್ತೀರಾ ಸರ್ ಇವತ್ತು?
ನಾವು ಖುಷಿ ಅಲ್ವಾ, ನಮ್ಮ ತಾಲೂಕು ಎಲ್ಲ ಉದ್ಯಮಿಗಳು ಚೆನ್ನಾಗಿದ್ರೆ ಅಂತ ನಮ್ಗೆ ಇನ್ನೂ ಖುಷಿ ಅಲ್ವಾ.
ಹಾಂ ಹಾಂ ಹಾಂ
ಒಳ್ಳೇದಾಗಲಿ ಅಂತ ತಾಲೂಕರು ಇನ್ನೂ ಅದಕ್ಕಿಂತ ಹೆಚ್ಚಿನ ಜಾ ಜಾಸ್ತಿ ಜನ ಉದ್ಯಮಿಗಳಾಗಲಿ, ಬೇರೆ ತಂಗಿದ ನಮ್ಮ ತಾಲೂಕು ಇರಲಿ, ಒಳ್ಳೇದಾಗಲಿ ಖುಷಿ ಪಡ್ತೀವಿ ನಾವು.
ಹ್ಞೂ, thank you sir.
ಸೊ ಇವತ್ತೇನಂದ್ರೆ ನಮ್ಮ ಪ್ಯಾಲೆಸ್ ಟೊಯೋಟಾ ವತಿಯಿಂದ ಇಲ್ಲಿ ಕೆ ಆರ್ ಪೇಟೆ ನಗರದಲ್ಲಿರೋ ಕೋರ್ಟ್ ಮುಂಭಾಗ ಎಲ್ಲ ಟೊಯೋಟಾ ವೆಹಿಕಲ್ಗಳದ್ದು ಪ್ರದರ್ಶನ ಮಾಡ್ತಾ ಇದೀವಿ. ಸೊ ಏನಂದ್ರೆ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಾ ವೆಹಿಕಲ್ಗಳು ಲಭ್ಯ ಆಗೋ ರೀತಿಲಿ ಒಂದು ಆರ್ಗನೈಸ್ ಮಾಡಿದೀವಿ. ಸೊ ಏನಂದ್ರೆ ಡಿಸೆಂಬರ್ ಧಮಾಕ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ಜಾನ್ವರಿಗೆ ನ್ಯೂ ಇಯರ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ವೆಹಿಕಲ್ಗಳು ಇವಾಗ ಪರ್ಚೇಸ್ ಮಾಡಿ, ಯಾಕಂದ್ರೆ ಜನವರಿಯಿಂದ ಎಲ್ಲಾ ವೆಹಿಕಲ್ಗಳ ಪ್ರೈಸ್ ಕೂಡ ಮ್ಯಾನುಫ್ಯಾಕ್ಚರರ್ಸ್ ಜಾಸ್ತಿ ಮಾಡ್ತಾರೆ. ಸೊ ಇಲ್ಲಿ ಬಂದು ವೆಹಿಕಲ್ಗಳನ್ನ ನೋಡಿ ಟೆಸ್ಟ್ ಡ್ರೈವ್ ಮಾಡಿ, ಮತ್ತೆ ಏನಂದ್ರೆ ನಿಮಗೆ ಸ್ಪಾಟಲ್ಲೇ ಲೋನ್ ಫೆಸಿಲಿಟಿಯನ್ನ ಮಾಡಿದ್ವಿ. ಸೊ ಏನಂದ್ರೆ ಈಗ ಫಸ್ಟ್ ಟೈಮ್ ಬೈಯರ್ಸ್ ಅಥವಾ ಯಾವುದೋ ಒಂದು ಸ್ಮಾಲ್ ವೆಹಿಕಲ್ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನ ಎಕ್ಸ್ಚೇಂಜ್ ಮಾಡಿ ನೆಕ್ಸ್ಟ್ ಇದಕ್ಕೆ ವೆಹಿಕಲ್ ಹೋಗ್ತೀನಿ ಅಂತ ಹೇಳಿದ್ರೆ ನಮ್ಮಲ್ಲಿ ಗ್ಲಾನ್ಸಾ ವೆಹಿಕಲ್ನ ನಮ್ಮ ಟೊಯೋಟಾ ಫೈನಾನ್ಸ್ ಕಡೆಯಿಂದ ಬರೀ ಕೇವಲ ಐದು ಪಾಯಿಂಟ್ ಒಂಬತ್ತು ಒಂಬತ್ತು ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಕೊಟ್ಟಿದ್ವಿ. ಇದು ಬಂದು lowest rate of interest. Even ನಮ್ಮ ಹೊಸದಾಗಿ ಲಾಂಚ್ ಆಗಿರೋಂಥ Toyota new all new try Taisor vehicle ಹೋಗ್ತೀನಿ ಅಂದ್ರೆ ಬರೀ ಆರು ಪಾಯಿಂಟ್ ಒಂಬತ್ತು ಒಂಬತ್ತು ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ವೆಹಿಕಲ್ ಕೊಡ್ತಾ ಇದೀವಿ. ಮತ್ತೆ ಏನಂದ್ರೆ ನಿಮಗೆ ಬರೀ ವೆಹಿಕಲ್ಗಳು ನೋಡ್ಲಿಕ್ಕೆ ಅಂತಲ್ಲ, ಎಲ್ಲಾ ಟೊಯೋಟಾ ವೆಹಿಕಲ್ಗಳಿಗೆ ಟೆಸ್ಟ್ ಡ್ರೈವ್ ಕೂಡ ಲಭ್ಯ ಇದೆ. ಆಮೇಲೆ ನಮ್ಮ you trust ವೆಹಿಕಲ್ಗಳನ್ನು ಕೂಡ ಇಲ್ಲಿ ಡಿಸ್ಪ್ಲೇಗೆ ಹಾಕಿದೀವಿ. ಸೊ ಯಾರಾದ್ರೂ ಪ್ರೀ ಓನ್ಡ್ ಕಾರ್, ಹಳೆ ವೆಹಿಕಲ್ನ ತಗೋಬೇಕು ಅಂತ ಏನಾದ್ರು ನೋಡ್ತಾ ಇದ್ರೆ ಸೊ ಅದನ್ನು ನೀವು ಸದುಪಯೋಗ ಪಡಿಸ್ಕೋಬಹುದು. ಅದ್ರ ಜೊತೆಲಿ ಈ ಸ್ಥಳದಲ್ಲಿನೇ ನಿಮ್ಮ ಯಾವುದೇ ಹಳೆ ಟೊಯೋಟಾ ವೆಹಿಕಲ್ ಇದ್ರು ಅದನ್ನ ಸರ್ವಿಸ್ ಮಾಡ್ಕೊಡ್ತಾ ಇದೀವಿ. So twenty point free checkup ಕೂಡ ಮಾಡ್ಕೊಡ್ತಾ ಇದೀವಿ. ಸೊ ಇದರ ಸದುಪಯೋಗನ ಕೆ ಆರ್ ಪೇಟೆ ತಾಲೂಕು ಜನತೆ ದಯವಿಟ್ಟು ಸದುಪಯೋಗ ಪಡಿಸ್ಕೋಬೇಕು. ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ಮಾಡಿ, ಸ್ಪಾಟಲ್ಲಿ ಬುಕಿಂಗ್ ಮಾಡಿ, ಅತ್ಯಾಕರ್ಷ ಆಫರ್ಗಳನ್ನ ಪಡೀರಿ.
ಸರ್, ತಮ್ಮ ಹೆಸರು?
Thank you. ನನ್ನ ಹೆಸರು ಚಂದ್ರಸಿಂಗ್ ಅಂತ. ನಾನು ಪ್ಯಾಲೆಸ್ ಟೊಯೋಟಾ Mandya branch sales manager.
Thank you sir.